ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಧನ್ಯವಾದಗಳು. ಈ ಸೆಪ್ಟೆಂಬರ್ ಮಂತಲ್ಲಿ, ಸೆಪ್ಟೆಂಬರ್ ತಿಂಗಳಲ್ಲಿ ಕಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಏನು ಬದಲಾವಣೆಗಳು ಬರ್ತಾ ಇದೆ, ಏಂಜಲಿಂದ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಸೀತಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಇಷ್ಟು ದಿನ ಏನು ಒಂದಿಷ್ಟು ಪರೀಕ್ಷೆಗಳು ನಡೀತಾ ಇದ್ವು, ಅದರಿಂದ ಹೊರಗಡೆ ಬರುವಂಥ ಸಾಧ್ಯತೆ ಇದೆ. ಸಮಸ್ಯೆಗಳಿಂದ ಯಾರೆಲ್ಲ ಇದ್ರಿ ಈ ಮೂರು ರಾಶಿಗಳಿಂದ ಒಂದಿಷ್ಟು ಮಟ್ಟಿಗೆ ಸಮಾಧಾನ ಮತ್ತು ಇಷ್ಟು ದಿನ ಏನು ಕಷ್ಟಪಡ್ತಾ ಇದ್ರೆ, ಏನು ವನವಾಸಗಳನ್ನು ಅನುಭವಿಸ್ತಾ ಇದ್ರಿ, ಇಷ್ಟು ವರ್ಷಗಳ ನಂತರ ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆಗಳು ಬರ್ತಾ ಇದೆ. ಒಂದು ಒಳ್ಳೆ ರೀತಿಯಲ್ಲಿ ನಿಮಗೆ ಒಂದು ಯಶಸ್ಸು ಸಿಗುವಂಥದ್ದು ಈ ರಾಶಿಯವರಿಗೆ ಈ ಮಂತಲ್ಲಿ ಸಿಗುವಂಥದ್ದು. ಏನು ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. ಒಂದಿಷ್ಟು ಕನ್ಫ್ಯೂಷನ್ಸ್ಗಳು ನಿಮಗೆ ಇರ್ಬೋದು, ಒಂದಿಷ್ಟು ಹಂಬಲಗಳು ನಿಮ್ಮ ಜೀವನಕ್ಕೆ ಇದೆ, ಒಂದಿಷ್ಟು ಪ್ರೇಯರ್ಗಳು ನಿಮ್ಮ ಜೀವನದಲ್ಲಿ ನಡೀತಾ ಇರುವಂಥದ್ದು, ಒಂದಿಷ್ಟು ಭ್ರಮೆಗಳಲ್ಲಿ ಬದುಕ್ತಾ ಇದ್ದೀರಾ ಕೆಲವರು. ಇಲ್ಲಿ ಈ ಮಂತಲ್ಲಿ ಕೂಡ ಒಂದಿಷ್ಟು ಈ ಥರ ಆಗುತ್ತೆ, ಆ ಥರ ಆಗುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿ ಇರ್ತೀರಾ ಈ ಮಂತಲ್ಲಿ ಅಂತಲೂ ಇದೆ. ಒಂದು ಸಡನ್ನಾಗಿ ಒಂದು ಚೇಂಜ್ ಆಗುವಂಥದ್ದು, ನೀವು ಒಂದಿಷ್ಟು ಚಾಲೆಂಜಸ್ನ ಯಾರೆಲ್ಲ ಎದುರಿಸ್ತಾ ಇದ್ರಿ ಅದರಿಂದ ಒಂದಿಷ್ಟು ಸಡನ್ನಾಗಿ ಒಂದಿಷ್ಟು ವಿಷಯಗಳು ಚೇಂಜ್ ಆಗುವಂಥದ್ದು ಮತ್ತು ಮುಂದುವರಿಸ್ಕೊಂಡು ಹೋಗುವಂಥದ್ದು ಈ ಮಂತಲ್ಲಿ ನಡೀತಾ ಇದೆ. ಒಂದು ಚೇಂಜ್ ಆಗುವಂಥದ್ದು, ಒಂದು ಒಳ್ಳೆ ರೀತಿಯಲ್ಲೂ ಕೂಡ ಒಂದು ಕೆಟ್ಟ ರೀತಿಯಲ್ಲೂ ಕೂಡ ಒಂದು ಎರಡು ಬದಲಾವಣೆಗಳು ಈ ಮಂತಲ್ಲಿ ಆಗ್ತಾ ಇದೆ. ಒಳ್ಳೆ ವಿಚಾರವಾಗಿಯೂ ಕೂಡ ಆಗುವಂಥದ್ದು ಹೆಚ್ಚಿನ ಮಟ್ಟಿಗೆ ಇಲ್ಲಿ ಇದೆ.
ಏನಿದೆ?
ಸಡನ್ನಾಗಿ ಚೇಂಜಸ್ ಇಲ್ಲೂ ಕೂಡ ಇದೆ, ಇಲ್ಲೂ ಕೂಡ ಇದೆ. ಒಂದು ಈ ಮಂತಲ್ಲಿ ಒಂದು ಬದಲಾವಣೆಗಳು ಆಗುವಂಥದ್ದು. ತಂದೆ ವಿಚಾರವಾಗಿ, ಆಸ್ತಿ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಆಸ್ತಿ ವಿಚಾರವಾಗಿ ಈ ಮಂತಲ್ಲಿ ಒಂದಿಷ್ಟು ತಂದೆ ಜೊತೆ ಮಾತಾಡುವಂಥದ್ದು, ಅವರ ಆಸ್ತಿಗಳು ಬಗ್ಗೆ ಮಾತಾಡುವಂಥದ್ದು ಸಿಗುವಂಥದ್ದು, ಅವರಿಂದ ಏನೋ ಒಂದು ಆಸ್ತಿ ವಿಚಾರದಲ್ಲಿ ಮಾತಾಡುವಂಥದ್ದು ಈ ಮಂತಲ್ಲಿ ನಡೆಯುತ್ತೆ. ತಂದೆ ಮಗನ ಸಂಬಂಧಗಳು ಜಾಸ್ತಿ ಈ ವಿಷಯದಲ್ಲಿ, ಅಂದರೆ ಒಂದು ಆಸ್ತಿ ವಿಚಾರದಲ್ಲಿ ಮಾತುಕತೆಗಳು ಆಗುವಂಥದ್ದು, ಒಂದು ಆಪರ್ಚುನಿಟಿ ಸಿಗುವಂಥದ್ದು ನಿಮಗೆ. ಮತ್ತು ಇಲ್ಲಿ ಕೆಲವರು ಮಗನ ಬಗ್ಗೆ ತುಂಬಾ ಯೋಚನೆನ ಮಾಡ್ತೀರಾ, ಮಗನ ಬಗ್ಗೆ ತುಂಬ ಕಾಳಜಿನ ತೋರಿಸ್ತೀರಾ ಅಂತಲೂ ಇದೆ. ಒಂದು ಆಪರ್ಚುನಿಟಿಗಳು ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಜಾಬ್ ವಿಚಾರವಾಗಿ ಪಾಪು ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಗಂಡು ಪಾಪು ಬೇಕು ಅನ್ನೋದ್ರ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಗಂಡು ಪಾಪು ಆಗುವಂಥದ್ದು. ತಾಯಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಪ್ರೆಗ್ನೆನ್ಸಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಪ್ರೆಗ್ನೆನ್ಸಿ ಕೂಡ ಆಗುವಂಥದ್ದು. ತಾಯಿ ಮಾತನ್ನು ಒಂದು ಸ್ವಲ್ಪ ಕೇಳಿ ಅವರ ಆಶೀರ್ವಾದನ ತಗೊಳ್ಳಿ. ನಿಮ್ಮ ಫ್ಯಾಮಿಲಿಗೆ ಒಂದು ಆಶೀರ್ವಾದ ಸಿಗುವಂಥದ್ದು ಇದೆ. ಅವ್ರ ಜೊತೆ ಒಂದು ಸ್ವಲ್ಪ ಡಿಸ್ಕಷನ್ನ ಮಾಡಿ ಅವರಿಂದ ಒಂದು ಒಳ್ಳೆ ರೀತಿಯ ಒಂದು ಮಾತುಗಳು ನಿಮಗೆ ಸಿಗುವಂಥದ್ದು, ಒಂದಿಷ್ಟು ಪ್ರಶ್ನೆಗಳಿಗೂ ಕೂಡ ಆನ್ಸರ್ ಸಿಗುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಫ್ಯಾಮಿಲಿ ಕೂಡ ನಿಮ್ಮ ಜೀವನಕ್ಕೆ ಒಂದು ಬಿಗ್, ನಿಮ್ಮ ಫ್ಯಾಮಿಲಿ ನಿಮ್ಮ ಜೀವನಕ್ಕೆ ಬರುವಂಥದ್ದು. ಈ ಮಂತಲ್ಲಿ ಫ್ಯಾಮಿಲಿ, ಮಕ್ಕಳು ಮತ್ತು ಹಸ್ಬೆಂಡ್ ಎಲ್ಲವೂ ಒಂದು ರೀತಿ ಖುಷಿಯಾಗಿ ಇರುವಂಥದ್ದು. ಹಸ್ಬೆಂಡ್ ಆ್ಯಂಡ್ ವೈಫ್ ಫ್ಯಾಮಿಲಿ ಈ ಮಂತಲ್ಲಿ ಒಟ್ಟಿಗೆ ಇರುವಂಥದ್ದು, ತುಂಬ ಪ್ರೀತಿ ಇರುವಂಥದ್ದು ಆಗುತ್ತೆ ಈ ಮಂತಲ್ಲಿ ಅಂತ ಇದೆ. ಇಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ದುಡ್ಡು ಕೂಡ ಮಾಡುವಂಥದ್ದು. ಕೆಲವರು ಇಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ, ಫ್ಯಾಮಿಲಿಗೋಸ್ಕರ ದುಡ್ಡು ಎಕ್ಸ್ಪೆಕ್ಟೇಷನ್ ಈ ಮಂತಲ್ಲಿ ತುಂಬ ಇರುತ್ತೆ, ಅದು ಕೂಡ ಆಗುವಂಥದ್ದು ಇದೆ. ಪ್ರೀತಿ ವಿಚಾರವಾಗಿ ಏನೊಂದಿಷ್ಟು ಸೀಕ್ರೆಟ್ಸ್ಗಳು ಇದೆ, ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರುವಂಥದ್ದು ಇದೆ. ಅದು ಒಂದಿಷ್ಟು ವಿಷಯಗಳು ನಿಮಗೆ ಗೊತ್ತಾಗುತ್ತೆ ಅಂತಲೂ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಮೈಂಡಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಗಳು ಇರ್ಬೋದು. ತುಂಬ ಕ್ರಿಟಿಕಲ್ ಪರಿಸ್ಥಿತಿಯಲ್ಲಿ ಕೆಲವರು ಇದ್ದೀರಾ, ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಯೋಚನೆಯೂ ಕೂಡ ನಿಮಗೆ ಇಲ್ಲ. ಸರಿಯಾಗಿ ಮಾತಾಡಿ, ಸರಿಯಾಗಿ ಯೋಚನೆನ ಮಾಡಿ. ನೀವು ಒಂದಿಷ್ಟು ಸಮಸ್ಯೆಗಳನ್ನು ಮಾಡ್ಕೋತೀರ ಮಾತಾಡೋದ್ರಿಂದ, ಅದರಿಂದ ಕೂಡ ಒಂದು ಸ್ವಲ್ಪ ಅವಾಯ್ಡಲ್ಲಿ ಇರಿ. ನೀವು ದುಡ್ಡನ್ನು ಮಾಡ್ತೀರಾ ಈ ಮಂತಲ್ಲಿ, ಒಂದು ಸ್ವಲ್ಪ ದುಡ್ಡು ಬರುವಂಥದ್ದು ಇದೆ. ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡುವಂಥದ್ದು, ದುಡ್ಡು ಕೂಡ ನಿಮ್ಮ ಜೀವನಕ್ಕೆ ಬರುತ್ತೆ. ಒಂದು ಸಪ್ರೇಷನ್ ಮೂಡಲ್ಲಿ ಈ ಮಂತಲ್ಲಿ ಇರ್ತೀರಾ, ಒಂದು ಕನ್ಫ್ಯೂಷನ್ಸ್ ಮೂಡಲ್ಲಿ ಇರ್ತೀರಾ.
ಮತ್ತು ಸದ್ಯಕ್ಕೆ ಯಾವುದು ಬೇಡ ಅನ್ನೋದು ನಿಮ್ಮ ಮೈಂಡಲ್ಲಿ ಇರುತ್ತೆ. ಒಬ್ಬರೇ ಒಂಟಿಯಾಗಿ ಇರೋದಕ್ಕೆ ಈ ಮಂತಲ್ಲಿ ಟ್ರೈ ಮಾಡ್ತೀರಾ. ಒಂದಿಷ್ಟನ್ನ ಮೂವ್ ಆನ್ ಮಾಡ್ತೀರಾ, ಒಂದಿಷ್ಟನ್ನ ಮೂವ್ ಆನ್ ಮಾಡಿ ಒಬ್ಬರೇ ಇರೋದಕ್ಕೆ ಟ್ರೈ ಮಾಡ್ತೀರಾ ಈ ಮಂತಲ್ಲಿ ಅಂತಲೂ ಇದೆ. ಪ್ರೀತಿ ವಿಚಾರವಾಗಿ ನಿಮ್ಮ ಪರ್ಸನ್ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರಾ, ಪ್ರೀತಿನ ಕೊಡ್ತಾರಾ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಅದು ಕೂಡ ಆಗುವಂಥದ್ದು ಈ ಮಂತಲ್ಲಿ ಆಗುತ್ತೆ. ಒಂದಿಷ್ಟು ಸಮಸ್ಯೆಗಳಿಂದ ಮಾತಾಡಿ ಈ ಮಂತಲ್ಲಿ. ಇಲ್ಲಿ ಮೇಯ್ನ್ ಇರೋದು ಏನಂದರೆ, ನಿಮ್ಮ ಮಾತುಗಳನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಮಾತಾಡಿ. ಒಂದಿಷ್ಟು ಕಾಂಪ್ಲಿಕೇಶನ್ ಮಾಡ್ಕೋಬೇಡಿ, ಕಾಂಪ್ಲಿಕೇಟೆಡ್ ಮಾಡ್ಕೋಬೇಡಿ ಅಂತಲೂ ಇದೆ. ಸಮಾಧಾನವಾಗಿ ಇರಿ. ನೀವು ಅಂದ್ಕೊಂಡಿರುವಂಥದ್ದು ಎಲ್ಲ ನಿಮಗೆ ಸಿಗುತ್ತೆ, ದುಡ್ಡು ಕೂಡ ಬರುವಂಥದ್ದು ಇದೆ. ನೀವು ಅಂದ್ಕೊಂಡಿರೋ ಥರ ನಿಮ್ಮ ಪ್ರೀತಿನೂ ಕೂಡ ನಿಮ್ಮ ಜೀವನಕ್ಕೆ ವಾಪಸ್ ಬರುತ್ತೆ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ನಿಮ್ಮ ಹೆಲ್ತ್ ಕಡೆ ಗಮನನ ಕೊಡಿ ಅಂತಲೂ ಇದೆ. ಮತ್ತು ರೊಮ್ಯಾನ್ಸ್ ಕೂಡ ಬರುವಂಥದ್ದು, ನಿಮ್ಮ ಪ್ರೀತಿ ನಿಮಗೆ ಸಿಗುವಂಥದ್ದು. ಅವ್ರ ಕಡೆಯಿಂದ ರೊಮ್ಯಾನ್ಸ್ ನಿಮ್ಮ ಜೀವನಕ್ಕೆ ಈ ಮಂತಲ್ಲಿ ಇರುತ್ತೆ. 1 ಇಯರ್ ಫ್ಯೂಚರ್ ಒಳಗಡೆ ನೀವು ಅಂದ್ಕೊಂಡಿರುವಂಥದ್ದು ಆಗುತ್ತೆ. ಫಸ್ಟು ನಿಮ್ಮ ಹೆಲ್ತ್ ಕಡೆ ಗಮನನ ಕೊಡಿ. ನಿಮ್ಮ ಫ್ಯೂಚರ್ ಅಲ್ಲಿ ಏನು ಮಾಡಬೇಕು, ಏನಾಗುತ್ತೆ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಇದು ಆಗುತ್ತಾ ಅಂತ, ಎಸ್, ಆಗುವಂಥದ್ದು. ಒಂದು ವರ್ಷದ ಒಳಗಡೆ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಆಗುತ್ತೆ. ಹೆಲ್ತ್ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಯಾರಿಗೆಲ್ಲ ಈ ಮೂರು ರಾಶಿಗಳದ್ದು ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.